ಎಲ್ರಿಗೂ ಸ್ವಾಗತ. ಸನಾತನ ಧರ್ಮದಲ್ಲಿ ಶ್ರಾವಣ ಮಾಸಕ್ಕೆ ಬಹಳ ಮಹತ್ವವಿದೆ. ಮಹಾದೇವನಿಗೆ ಇಷ್ಟವಾದ ತಿಂಗಳು ಶ್ರಾವಣ ಮಾಸ. ಮಹಾದೇವನನ್ನು ಭಕ್ತಿಯಿಂದ ಆರಾಧಿಸುವುದರಿಂದ ಜೀವನದಲ್ಲಿ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎಂಬುದು ಭಕ್ತರ ನಂಬಿಕೆ. ಶ್ರಾವಣ ಮಾಸದಿಂದ ಸುಮಾರು 4 ತಿಂಗಳುಗಳ ಕಾಲ ಶಿವನು ವಿಷ್ಣುವಿನ ಸ್ಥಾನದಲ್ಲಿದ್ದು ಜಗತ್ತನ್ನು ಪಾಲಿಸುತ್ತಾನೆ. ಸೃಷ್ಟಿಯ ಜವಾಬ್ದಾರಿ ಭಗವಾನ್ ಶಿವನ ಹೆಗಲ ಮೇಲೆ ಬೀಳುತ್ತದೆ. ದೇವಶಯನಿ ಏಕಾದಶಿಯಿಂದ ಭಗವಾನ್ ವಿಷ್ಣುವು 4 ತಿಂಗಳುಗಳ ಕಾಲ ಯೋಗ ನಿದ್ರೆಗೆ ಜಾರುತ್ತಾನೆ. ಈ ವೇಳೆ ಶಿವನು ಸೃಷ್ಟಿಯನ್ನು ಪಾಲಿಸುತ್ತಾನೆ. ಈ ಸಮಯದಲ್ಲಿ ಭಕ್ತರು ಶಿವನನ್ನು ಬಹಳ ಭಕ್ತಿಯಿಂದ ಆರಾಧಿಸುತ್ತಾರೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕೆಲವು ರಾಶಿಯವರನ್ನು ಶಿವನು ವಿಶೇಷವಾಗಿ ಆಶೀರ್ವದಿಸುತ್ತಾನೆ. ಈ ರಾಶಿಯವರಿಗೆ ದೇವರ ಆಶೀರ್ವಾದದ ಸದಾ ಇರುತ್ತದೆ. ಭೋಲೆನಾಥನಿಗೆ ಪ್ರಿಯವಾದ ಮಾಸದಲ್ಲಿ ಶಿವನನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಎಲ್ಲರ ಇಷ್ಟಾರ್ಥಗಳು ಈಡೇರುತ್ತವೆ. ಈ ಶ್ರಾವಣ ಮಾಸದಲ್ಲಿ ಶಿವನು ಯಾವ ಯಾವ ರಾಶಿಯವರಿಗೆ ಆಶೀರ್ವದಿಸುತ್ತಾನೆ ಎನ್ನುವುದನ್ನು ನೋಡೋಣ ಬನ್ನಿ. ತುಲಾರಾಶಿ. ತುಲಾರಾಶಿಯವರಿಗೆ ಶಿವನ ಅಪಾರ ಅನುಗ್ರಹವಿದೆ. ಈ ರಾಶಿ ಎಂದರೆ ಮಹಾದೇವನಿಗೆ ಬಹಳ ಇಷ್ಟ. ಭಗವಾನ್ ಶಿವನ ಮೆಚ್ಚಿನ ಚಿಹ್ನೆಯಾಗಿರುವುದರಿಂದ ತುಲಾರಾಶಿಯವರು ಭಗವಂತನನ್ನು ಮೆಚ್ಚಿಸಲು ಹೆಚ್ಚು ಕಷ್ಟಪಡುವುದಿಲ್ಲ. ತುಲಾರಾಶಿಯವರನ್ನು ಶುಕ್ರನು ಆಳುತ್ತಾನೆ. ಆದ್ದರಿಂದ ಈ ಚಿಹ್ನೆಗೆ ಸೇರಿದ ಜನರು ಐಷಾರಾಮಿ ಜೀವನವನ್ನು ಇಷ್ಟಪಡುತ್ತಾರೆ. ಜೀವನದಲ್ಲಿ ಕಷ್ಟಗಳು ಎದುರಾದಾಗ ಶಿವನ ಚಾಲೀಸವನ್ನು ಪಠಿಸುವುದರಿಂದ ಸಂತೋಷ ಮತ್ತು ಶಾಂತಿ ಸಿಗುತ್ತದೆ. ನಿಯಮಿತ ಧ್ಯಾನ ಮತ್ತು ಶಿವದೇವಾಲಯಗಳಿಗೆ ಭೇಟಿ ನೀಡಿ ನಿಮ್ಮ ಆಧ್ಯಾತ್ಮಿಕ ಬಂಧವನ್ನು ಸುಧಾರಿಸುತ್ತದೆ. ಆಂತರಿಕ ಶಾಂತಿ ದೊರೆಯುತ್ತದೆ. ಮಕರ ರಾಶಿ. ಶನಿಯು ಮಕರ ರಾಶಿಯನ್ನು ಕೂಡ ಆಳುತ್ತಾನೆ. ಮಕರ ರಾಶಿಯವರು ಬಹಳ ಶ್ರಮಜೀವಿಗಳು. ಇದು ಶಿವನ ಮೆಚ್ಚಿನ ರಾಶಿಚಕ್ರ ಚಿಹ್ನೆಗಳಲ್ಲಿ ಒಂದಾಗಿದೆ. ಮಕರ ರಾಶಿಯವರು ಶಿವನನ್ನು ಮೆಚ್ಚಿಸಲು ಹೆಚ್ಚು ಶ್ರಮ ಪಡಬೇಕಾಗಿಲ್ಲ. ಈ ರಾಶಿಯವರು ಭಗವಾನ್ ಶಿವನನ್ನು ಪೂಜಿಸುವ ಮೂಲಕ ಮತ್ತು ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುವುದರಿಂದ ಕೆಲಸದಲ್ಲಿ ಯಶಸ್ವಿಯಾಗುವಿರಿ. ಉತ್ತಮ ಅವಕಾಶಗಳು ನಿಮಗೆ ಒಲಿದು ಬರಲಿದೆ. ಶಿವನ ಆರಾಧನೆಯಿಂದ ಈ ರಾಶಿಯ ಮೇಲೆ ಶನಿಯ ದುಷ್ಪ್ರಭಾವವೂ ಕಡಿಮೆಯಾಗುತ್ತದೆ. ಆದ್ದರಿಂದಲೇ ಶನಿಯ ಆಶೀರ್ವಾದ ಪಡೆಯಲು ಮಹಾದೇವನನ್ನು ಪೂಜಿಸಬೇಕೆಂದು ಹೇಳಲಾಗುತ್ತದೆ. ಕುಂಭರಾಶಿ. ಶಿವನಿಗೆ ಇಷ್ಟವಾದ ಚಿಹ್ನೆಗಳಲ್ಲಿ ಕುಂಭರಾಶಿ ಕೂಡ ಒಂದು. ಶನಿಯು ಕುಂಭರಾಶಿಯನ್ನು ಆಳುವ ಗ್ರಹವಾಗಿದೆ. ಕುಂಭರಾಶಿಯವರು ಕಷ್ಟದ ಸಂದರ್ಭಗಳನ್ನು ಸಹ ಸುಲಭವಾಗಿ ಜಯಿಸಬಹುದು. ಈ ರಾಶಿಯ ಜನರು ಯಾವಾಗಲೂ ಶಿವನ ಆಶೀರ್ವಾದವನ್ನು ಹೊಂದಿರುತ್ತಾರೆ. ಕುಂಭರಾಶಿಯವರು ಸೋಮವಾರ ಮತ್ತು ಶನಿವಾರ ಶಿವಚಾಲೀಸವನ್ನು ಪಠಿಸಬೇಕು.
ಇದು ಶಿವನನ್ನು ಮೆಚ್ಚಿಸುವುದಲ್ಲದೆ ಶನಿಯ ಸಾಡೆ ಸಾತಿಯ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಶಿವನ ಕೃಪೆ ಇದ್ದರೆ ಶನಿಯ ಆಶೀರ್ವಾದ ಸಿಗುತ್ತದೆ, ಕಷ್ಟಗಳಿಂದ ಮುಕ್ತಿ ದೊರೆಯುತ್ತದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Please like, share, comment and subscribe to AyushVani.